ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್. ತಡರಾತ್ರಿ ಸುರಿದ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತ. ಸುದ್ದಿ ನಿಮ್ಮ ನ್ಯೂಸ್ ಕರ್ನಾಟಕ ಒಂದರಲ್ಲಿ ವೀಕ್ಷಿಸಿ. ರಾತ್ರಿ ಸುರಿದ ಭಾರೀ ಮಳೆಯಿಂದ ಕೆರೆಯಂತಾದ ಪಟ್ಟಣದ ಕೆಲವು ರಸ್ತೆಗಳು. ಕೇವಲ ಎರಡು ಗಂಟೆ ಸುರಿದ ಮಳೆ ಆರ್ಭಟಕ್ಕೆ ಮನೆಗಳಿಗೆ ನುಗ್ಗಿದ ನೀರು, ರಸ್ತೆಗಳು ಜಖಂ. ಕೆಲವು ಗ್ರಾಮಗಳ ರಸ್ತೆ ಸಂಪರ್ಕ ಸ್ಥಗಿತ. ಧರೆಗೆ ಉರುಳಿದ ಮರಗಳು, ವಿದ್ಯುತ್ ಕಂಬಗಳು, ರಸ್ತೆಯ ಅಕ್ಕಪಕ್ಕದಲ್ಲಿದ್ದ ಅಂಗಡಿಗಳಿಗೆ ನುಗ್ಗಿದ ಮಳೆ ನೀರು. ಮನೆಗಳಿಗೆ ನುಗ್ಗಿದ ನೀರನ್ನ ಹೊರಹಾಕಲು ಹರಸಾಹಸವನ್ನ ಪಡುತ್ತಿರುವ ಸಾರ್ವಜನಿಕರು. ಸಮಸ್ಯೆ ಇರುವ ಸ್ಥಳಗಳಲ್ಲಿ ಬೀಡು ಬಿಟ್ಟ ಬೆಸ್ಕಾಂ ಇಲಾಖೆ ಹಾಗೂ ಅಗ್ನಿಶಾಮಕ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು. ಅಂಗಡಿಗಳಿಗೆ ನೀರು ನುಗ್ಗಿದ ಪರಿಣಾಮ ಅಂಗಡಿಗಳಲ್ಲಿ ಇದ್ದ ಲಕ್ಷಾಂತರ ರೂಪಾಯಿಗಳ ಸಾಮಗ್ರಿಗಳು ಸಂಪೂರ್ಣ ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಕೊರಟಗೆರೆ ಪಟ್ಟಣದ ಕನಕ ವೃತ್ತ ಹಾಗೂ ಇನ್ನು ಇತರೆ ಸ್ಥಳಗಳಲ್ಲಿ ಬಳಿ ಇರುವಂತಹ ಹದಿನೈದಕ್ಕೂ ಹೆಚ್ಚು ಕೊರಟಗೆರೆ ಪಟ್ಟಣದ ಕನಕ ವೃತ್ತದ ಬಳಿ ಇರುವ ಹದಿನೈದಕ್ಕೂ ಹೆಚ್ಚು ಅಂಗಡಿಗಳಿಗೆ ಮಳೆ ನೀರು ನುಗ್ಗಿ ಮಳೆ ನೀರನ್ನ ಹೊರಹಾಕಲು ಬಹಳಷ್ಟು ಶ್ರಮವನ್ನ ಹಾಕುತ್ತಿರುವ ಅಗ್ನಿಶಾಮಕ ಸಿಬ್ಬಂದಿ. ಸಮಸ್ಯೆ ಆಗಿರುವ ಸ್ಥಳಗಳಲ್ಲಿ ರಾತ್ರಿಯೇ ತಹಶೀಲ್ದಾರ್ ಮಂಜುನಾಥ್ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿ ಸುರಕ್ಷಿತ ಸ್ಥಳಗಳಲ್ಲಿ ಇರುವಂತೆ ಮನೆಗಳ ನಿವಾಸಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ರಸ್ತೆಯ ಪಕ್ಕದಲ್ಲಿದ್ದ ಹಣ್ಣಿನ ಅಂಗಡಿಗೆ ನುಗ್ಗಿದ ಮಳೆ ನೀರಿನಿಂದ ಅಂಗಡಿಯಲ್ಲಿದ್ದ ಹಣ್ಣುಗಳೆಲ್ಲ ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಪಟ್ಟಣದ ಶಿವಗಂಗಾ ಥಿಯೇಟರ್ ಬಳಿ ಇರುವ ಸಿಮೆಂಟ್ ಅಂಗಡಿಗೆ ನುಗ್ಗಿದ ಮಳೆ ನೀರು. ಸುಮಾರು ಇನ್ನೂರಕ್ಕೂ ಹೆಚ್ಚು ಸಿಮೆಂಟ್ ಮೂಟೆಗಳು ನೀರಿನಲ್ಲಿ ಮುಳುಗಡೆಯಾಗಿವೆ. ಪರಿಹಾರಕ್ಕಾಗಿ ಅಂಗಡಿ ಮಾಲೀಕರು ಹಾಗೂ ಸಾರ್ವಜನಿಕರಿಂದ ಆಗ್ರಹ. ತಡರಾತ್ರಿ ಎಂಟು ಗಂಟೆಗೆ ಶುರುವಾದ ಮಳೆ ಹತ್ತು ಗಂಟೆಯವರೆಗೂ ಕೇವಲ ಎರಡು ಗಂಟೆಗಳು ಸುರಿದ ಭಾರೀ ಮಳೆ. ಕೊರಟಗೆರೆ ತಾಲೂಕಿನ ಹಲವು ಕೆರೆ ಕುಂಟೆಗಳು ಸಂಪೂರ್ಣ ಭರ್ತಿ, ನದಿಯಂತೆ ರಭಸವಾಗಿ ಹರಿಯುತ್ತಿರುವ ಹಳ್ಳಕೊಳ್ಳಗಳು. ಕೊರಟಗೆರೆ ತಾಲೂಕಿನ ಕೆಲವು ಕೆರೆ ಕುಂಟೆಗಳು ಸಂಪೂರ್ಣ ಭರ್ತಿ, ನದಿಯಂತೆ ರಭಸವಾಗಿರುವ ಹಳ್ಳ ಕೊಳ್ಳಗಳು. ಶಾಸಕರು ಅನುದಾನಗಳನ್ನ ತಂದುಕೊಟ್ಟರೂ ಸರಿಯಾಗಿ ಕಾಮಗಾರಿಗಳನ್ನ ಪೂರ್ಣ ಮಾಡದ ಗುತ್ತಿಗೆದಾರರು ಹಾಗೂ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು.
ಇದಕ್ಕೆ ನಿದರ್ಶನದಂತೆ ಪಟ್ಟಣದ ಸಿಸಿ ರಸ್ತೆ ಸಂಪೂರ್ಣ ಕಾಮಗಾರಿಯಾಗಿದೆ. ಚರಂಡಿಗಳು ಮಣ್ಣು ಹಾಗೂ ಕಸ ಕಡ್ಡಿಗಳಿಂದ ಮುಚ್ಚಿ ಹೋಗಿರುವುದೇ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಲು ಕಾರಣವಾಗಿದೆ ಎಂದು ಸ್ಥಳೀಯರ ಆರೋಪ. ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಳ್ಳದಿದ್ರೆ, ಸಮಸ್ಯೆಗಳು ಬಗೆಹರಿಸಿಕೊಳ್ಳದಿದ್ರೆ ಮುಂದೆ ಇದಕ್ಕಿಂತ ದೊಡ್ಡ ಅನಾಹುತಗಳು ಆಗುತ್ತವೆ ಎಂದು ಸ್ಥಳೀಯರು, ಸಾರ್ವಜನಿಕರು ಅಧಿಕಾರಿಗಳ ವಿರುದ್ಧ ಬೇಸರವನ್ನ ವ್ಯಕ್ತಪಡಿಸಿದ್ರು.
ಏಯ್, ಕರೆಂಟ್ ಹಾಕಕ್ ಬೇಡ. ತುಂಬ್ಕೊಂಡವೆ, ಫುಲ್ ತುಂಬ್ಕೊಂಡ.
ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ ಎಂದು ಕಾದ್ನೋಡಬೇಕಾಗಿದೆ.
ಅವೇ ಅವೇ. ಹ್ಞೂ.
ದಾವಣಗೆರೆಯಲ್ಲಿ ಆದಂತ ಭಾರಿ ಮಳೆಯಿಂದ ನಗರದಲ್ಲಿ, ಪಟ್ಟಣದಲ್ಲಿ ಆಕ್ಚುಲಿ ಎಲ್ಲಾ ಡ್ರೈನ್ಗಳು ತುಂಬಿ ಹಾಗೂ ಇಲ್ಲಿ ಇರ್ತಕ್ಕಂತ ಗೌಡನ್ ಕೆರೆ ಹಾಗೂ ಜಂಪನಹಳ್ಳಿ ಕೆರೆಗಳು ತುಂಬಿ ಆ, ನಗರದಲ್ಲಿ ಆ ಎಲ್ಲಾ ಅಂಗಡಿ ಮುಗ್ಗಟ್ಟುಗಳಲ್ಲಿ ನೀರು ನುಗ್ಗಿರೋದು ಕಂಡು ಬಂದಿರುತ್ತೆ. ಈಗ ಮಳೆ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಆ ನೀರಿನ ಹರಿವಿನ ಪ್ರಮಾಣ ಕೂಡ ಕಡಿಮೆ ಆಗಿದೆ. ಈಗ ಸ್ವಲ್ಪ ಇಳಿದಿದೆ, ನೀರಿನ ಪ್ರಮಾಣ ಕೂಡ ಇಳಿದಿರೋದ್ರಿಂದ ಸ್ವಲ್ಪ ಕಡಿಮೆ ಆಗಿದೆ. ಹಾಗೂ ಈ ಕೆರೆ ಏನು ಗೌಡನ್ ಕೆರೆ ಆಗಿರ್ಬೋದು, ಜಂಪೇನಹಳ್ಳಿ ಕೆರೆ ಆಗಿರ್ಬೋದು, ಎರಡೂ ಕೂಡ ಕೋಡಿ ಹರಿದು ಆ ನೀರು ಈ ಟೌನ್ ಅಲ್ಲೆಲ್ಲ ನುಗ್ಗಿದೆ ಅಂತೇಳಿ ಆ ಜನರು ಹೇಳ್ತಿದ್ದಾರೆ. ಈಗ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದೀವಿ. ಎಲ್ಲ ನಮ್ಮ fire and fire and emergency ಅಗ್ನಿಶಾಮಕ ದಳದವರು ಇದ್ದಾರೆ, ಪಟ್ಟಣ ಪಂಚಾಯತಿ ಸಿಬ್ಬಂದಿಯವರು ಇದ್ದಾರೆ, ಬೆಸ್ಕಾಂ ಅವರು ಇದ್ದಾರೆ, ಹಾಗೂ ನಮ್ಮ ಕಂದಾಯ ಇಲಾಖೆಯ ನೌಕರರು ಕೂಡ ಇದ್ದಾರೆ. ಸೊ ಇದರಿಂದ ಈಗೆಲ್ಲ ಪರಿಶೀಲನೆ ಮಾಡ್ತಾ ಇದೀವಿ. ಬೆಳಿಗ್ಗೆಯಿಂದನೇ ಅದನ್ನ ಆ ಏನು ತುರ್ತು ಏನು ಯಾವುದು ದುರಸ್ತಿ ಕಾಮಗಾರಿಗಳನ್ನ ನಾವು ಕೈಗೆತ್ತಿಕೊಂಡು ಜನರಿಗೆ ಯಾವುದೇ ರೀತಿಯಾದಂತ ಸಮಸ್ಯೆ ಆಗದಂತೆ ಆ ಕ್ರಮ ವಹಿಸ್ತೀವಿ. ಅದೇ ರೀತಿಯಾಗಿ ಜನರು ಕೂಡ ಈಗೇನು ಆ ನಾವು ಊರ್ಡಿಗೆರೆ ಕ್ರಾಸ್ ಅಲ್ಲಿ ನಮ್ಮ ನಗರಕ್ಕೆ ಪಟ್ಟಣಕ್ಕೆ ಬರ್ತಕ್ಕಂತ ನೀರಿನ ಪೈಪ್ ಲೈನ್ಗಳು ಕೂಡ ಹಾಳಾಗಿದಾವೆ. ಸ್ವಲ್ಪ ನೀರಿನ ಸರಬರಾಜಲ್ಲಿ ಸ್ವಲ್ಪ ವ್ಯತ್ಯಯ ಆಗ್ಬೋದು. ಅದನ್ನ ಎಲ್ಲರೂ ಕೂಡ ಸಹಕರಿಸಬೇಕು. ಆದಷ್ಟು ಶೀಘ್ರದಲ್ಲಿನೇ ನಾವು ಅಗತ್ಯ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಕ್ರಮ ಕೈಗೊಳ್ತೀವಿ. ಪ್ರಕೃತಿಗೆ ತಲೆ ಬಾಗ್ಲೇಬೇಕು. ಸೊ ನೋಡೋಣ ಈಗ ಏನು ಏನ್ರಿಂದ ಇದಾಗಿದೆ ಅಂತೇಳಿ ಆ ಅದಕ್ಕೆ ಈ ಸಮಸ್ಯೆಗೆ ಪರಿಹಾರವನ್ನು ಮುಂದಿನ ದಿನಗಳಲ್ಲಿ ಆ, ಖಂಡಿತವಾಗ್ಲೂ ಅದಕ್ಕೆ ಶಾಶ್ವತ ಪರಿಹಾರನ ಆ, ಕ್ರಮ ಕೈಗೊಳ್ತೀವಿ.
ಸರ್, ಈಗ ಮೇನ್ ರಸ್ತೆಯಲ್ಲಿ
ಸಾಕಷ್ಟು ಹಿಂದಿನ ದಿನದಿಂದಲೂ ಇದು ರಸ್ತೆ ಮಾಡುವ ದಿನದಿಂದಲೂ ಈ ಚರ್ಚೆಯಲ್ಲಿದೆ. ಈ ಒಂದು ನಿಟ್ಟಿನಲ್ಲಿ ಹಿಂದೆ ಮಾನ್ಯ ಸಚಿವರು ಆ ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಮೀಟಿಂಗ್ ಮಾಡ್ಬೇಕಂತ ಆದಂತ ಸಂದರ್ಭದಲ್ಲೂ ಕೂಡ ಅದರ ಒಂದು ಕಾಮಗಾರಿಯನ್ನ ಶೀಘ್ರದಲ್ಲಿನೇ ಕೈಗೆತ್ತಿಕೊಳ್ಬೇಕು ಅಂತೇಳಿ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರು. ಆ ಅದರ ಆ ನಿಟ್ಟಿನಲ್ಲಿ ಆದಷ್ಟು ಬೇಗ ನಾವು ಏನು ನಾವು ಕ್ರಮ ಕೈಗೊಳ್ಬೇಕು ಅದನ್ನ ನಾವು ಮಾಡ್ತೀವಿ.
ಪಿ
ಈಗ ನಮ್ಮ ಆ ಪಿ ಡಿ ಸರ್ನು ಕೂಡ, ಪ್ರಾಜೆಕ್ಟ್ ಡೈರೆಕ್ಟರ್ ನಮ್ಮ ಡಿ ಯು ಡಿ ಸಿ ಇಂದ ಬಂದಿರೋದ್ರಿಂದ ಅವರು ಕೂಡ ಸರ್ ಈಗ ಮಾನ್ಯ ಸಚಿವರಿಗೆ ನಾವು ಇಲ್ಲಿ ಏನ್ ಏ- ಏ- ವಾಸ್ತವಾಂಶವನ್ನ ಗಮನಕ್ಕೆ ತಗೊಂಡ್ಬಂದು ಯಾವ ರೀತಿ ಕ್ರಮ ಕೈಗೊಳ್ಬಹುದು, ಯಾವ ಕಾಮಗಾರಿಯನ್ನ ಕೈಗೆತ್ಕೋಬೇಕು ಕೈಗೆತ್ಕೋಬಹುದು ಅಂತೇಳಿ ಗಮನಕ್ಕೆ ತಂದು ಅಗತ್ಯವಾದಂತ ಆ, ಕ್ರಮವನ್ನು ನಾವು ಕೈಗೊಳ್ತೀವಿ.
ಇದು ಹತ್ತುವರೆ ಸುಮಾರಿಗೆ ಈ ಕೊರಟಗೆರೆ ಪಟ್ಟಣದಲ್ಲಿ ಅತಿ ಹೆಚ್ಚಿನ ಮಳೆಯಿಂದಾಗಿ, ಭಾರಿ ಮಳೆಯಿಂದಾಗಿ ನಗರ ಪ್ರದೇಶದೊಳಗೆ ಅಂಗಡಿಗಳಿಗೆ ನೀರು ನುಗ್ಗಿದೆ ಅನ್ನೋ ಮಾಹಿತಿ ಬಂದ ಮೇರೆಗೆ ಕೊರಟಗೆರೆ ಅಗ್ನಿಶಾಮಕ ಠಾಣೆಯಿಂದ ನಮ್ಮ ವಾಹನ ಬಂದ್ಬಿಟ್ಟು ಇಲ್ಲಿ ದೀಪಂ ಟೆಕ್ಸ್ಟೈಲ್ಸ್, ಶಿವಗಂಗಾ ಟ್ಯಾಕೀಸ್ ಹತ್ರ ಇಲ್ಲಿ ಬೇಸ್ಮೆಂಟ್ ಅಲ್ಲಿ ಇರ್ತಕ್ಕಂತಹ ಜಾಗದಲ್ಲಿ ಎರಡು ಟೈಲರಿಂಗ್ ಶಾಪ್ಗಳಿದಾವೆ. ಅಲ್ಲಿ ನೀರು ಸಂಪೂರ್ಣವಾಗಿ ತುಂಬಿಕೊಂಡಿದೆ ಅನ್ನೋದಕ್ಕೆ ವಿಷಯ ತಿಳಿದು ಇಲ್ಲಿಗೆ ಬಂದು ವಾಹನದೊಂದಿಗೆ ಪಂಪಿಂಗ್ ಅನ್ನು ಮಾಡಿಬಿಟ್ಟು ಆ ನೀರನ್ನ ಸಂಪೂರ್ಣವಾಗಿ ಹೊರಗಾಕಿದ್ದಾರೆ. ನೀರು ಹೆಚ್ಚಿರಬಹುದು ಎಂದು ಅಂದಾಜಿಸಿ ನಾನು ತುಮಕೂರಿಂದ ಕೂಡ ಅಲ್ಲಿಂದ ಒಂದು ಡಿವಾಟರಿಂಗ್ ಪಂಪ್ ಜೊತೆಗೆ ಹೆಚ್ಚುವರಿ ವಾಹನದ ಜೊತೆಗೆ ನಾನು ಕೂಡ ಇಲ್ಲಿಗೆ ಆಗಮಿಸಿದ್ದೇನೆ. ಆ ಒಂದೇ ಪಂಪ್ನಿಂದಲೇ ಅದನ್ನ ಪಂಪಿಂಗ್ ಮಾಡಿ ಸಂಪೂರ್ಣವಾಗಿ ನೀರನ್ನು ಹೊರಗಾಕಿದೀವಿ. ಬೇರೆ ಎಲ್ಲೂ ನೀರು ತುಂಬಿಕೊಂಡಿಲ್ಲ. ಆ ರೀತಿಯಾಗಿ ಏನಾದರೂ ನೀರು ತುಂಬಿಕೊಂಡ್ರೆ ಅಥವಾ ಬೇರೆ ಜಾಗಗಳಿಗೆ ಅಥವಾ ಪ್ರದೇಶಗಳಿಗೆ ನೀರು ನುಗ್ಗಿದ್ರೆ ಅಲ್ಲಿರ್ತಕ್ಕಂಥ ಜನಗಳನ್ನ ಸುರಕ್ಷಿತವಾಗಿ ಸುರಕ್ಷಿತ ಜಾಗಕ್ಕೆ ತರ್ತಕ್ಕಂಥ ಕೆಲಸವನ್ನ ನಮ್ಮ ಇಲಾಖೆಯಿಂದ ಮಾಡ್ತೀವಿ ನಾವು. ಆ ನಂತರ ಈ ರೀತಿ ನೀರು ತುಂಬಿಕೊಂಡ್ರೆ ಅದನ್ನ ನೀರನ್ನು ಹೊರಗಾಕ್ತಕ್ಕಂಥ ಕೆಲಸ ಕೂಡ ಮಾಡ್ಕೊಡ್ತಾ ಇದ್ದೇವೆ
ಒಟ್ಟು ಎಷ್ಟು ಜನ ಸಿಬ್ಬಂದಿಗಳು ಕೆಲಸ ಮಾಡಿದ್ದಾರೆ ಸರ್ ಈಗ?
ಸರ್. ಈಗ ಒಂದು ಹತ್ತರಿಂದ ಹದಿನೈದು ಜನ ಈಗ ಇಲ್ಲಿಗೆ ಬಂದಿದ್ದೇವೆ. ಹೆಚ್ಚುವರಿ ಬೇಕು ಅಂದ್ರೆ ಹೆಚ್ಚುವರಿಯಾಗಿ ಕರೆಸ್ಕೊಳ್ತಾ ಇದ್ದೇವೆ. ಅವಶ್ಯಕತೆ ತಕ್ಕಂತೆ ಹೆಚ್ಚುವರಿಗೆ ಬೇಕಾದ್ರೆ ಮತ್ತೆ ಹೆಚ್ಚಿನ ಸಿಬ್ಬಂದಿಗಳನ್ನು ನಾವು ಇಲ್ಲಿಗೆ ಕರೆಸ್ಕೊಳ್ತೇವೆ.
Thank you. ಇಲ್ಲಿ ಬಂದ್ಬಿಟ್ಟು ನೀರಲ್ಲಿ
ಲೋಗ ತರಬೇಕಾಯ್ತು ಗುರು, ಇವ್ರು ಬೈಟ್ ತಗೋದು.
ಬಿಡು, ಬೇಡ ತಗ ಹಂಗೆ.
ಎಷ್ಟೊತ್ತಿಂದ ಬಂತಿದ್ ಮಳೆ? ಎಷ್ಟು ಗಂಟೆಯಿಂದ ಬಂದಿದ್ ಮಳೆ ಇಲ್ಲಿ?
ಆಲೇ ಒಂದು ಒಂದ್ ಅವರ್ ಎರಡು ಅವರ್ ಆಯ್ತು.
ಹಾ, ಏನೇನ್ ನೆಂದೋಗಿದೆ ಒಳಗಡೆ ತರಕಾರಿ?
ಏನೇನ್ ನಷ್ಟ ಆಗಿದೆ ಅಕ್ಕ? ಏನೇನ್ ನಷ್ಟ ಆಗಿದೆ?
ಅಣ್ಣ, ಒಳಗಡೆ ಐಟಮ್ಸ್ ಎಲ್ಲ ಇಲ್ಲಿ ಅಕ್ಕಿ ಪ್ಯಾಕೆಟ್ಸ್ ಎಲ್ಲ ಇದಾವೆ. ಆದ್ರೆ ಸ್ವಲ್ಪ ಸ್ವಲ್ಪ ಎತ್ತಿಟ್ಕೊಂಡಿದೀವಿ ಅಷ್ಟೇನೆ, ನಮ್ ಕೈಲಿ ಆದಷ್ಟು. ಇನ್ನಾಗ್ಲಿಲ್ಲ, ಇನ್ನೊಂದ್ಸಲ ಎತ್ಬಿಟ್ರೆ ಮಾತ್ರ ಇರೋ ತರದೆಲ್ಲ ಒಣಗೋಗುತ್ತೆ ನಮ್ಗೆ.
ಅಲ್ಲಿ ಅಲ್ಲಿ ಅಂಗಡಿ ತೋರ್ಸು.
ಇವನ್ ಯಾರು?
ಅವ್ರು ಹೋಗಕ್ಕಾಗಲ್ಲ ಅಂತ ವಾಪಸ್ ಹೋಗ್ತಾರೆ.
ಏನಾಗಿದೆ, ಮಳೆ ಬಂದು ಇಷ್ಟೆಲ್ಲ ಅವಾಂತರ ಆಗಿದೆ. ಇದಕ್ಕೆಲ್ಲ ಕಾರಣ ರೋಡಿನ ಸಮಸ್ಯೆ. ರೋಡ್ ಹೈಟ್ ಆಗಿದೆ. ಇದಕ್ಕೆ ಅಧಿಕಾರಿಗಳು ಏನೂ ಕ್ರಮ ತಗೊಂಡಿಲ್ಲ, ಚರಂಡಿ ಕ್ಲೀನ್ ಆಗಿಲ್ಲ, ಮೇಲಾಗಿ ತುಂಬಾ ನಷ್ಟ ಆಗಿದೆ. ಇದಕ್ಕೆ ಸಂಪೂರ್ಣ ಜವಾಬ್ದಾರಿ ಇಲ್ಲಿನ ಆಡಳಿತ ಮಂಡಳಿ ಕೆಲಸ ಮಾಡಿಲ್ಲ, ಮತ್ತೆ ಚರಂಡಿ ವರ್ಕ್ ಅನ್ನೋದೇ ಇಲ್ಲ, ಆಯ್ತಾ?
ಹ್ಮ್ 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 ಹ್ಮ್
ರೋಡ್ ರೋಡ್ ಇಷ್ಟು ದಿವಸ ಆಗಿದೆ, ಒಂದ್ ಕರೆಕ್ಟಾಗಿ ಒಂದು ಮಣ್ಣು ಹಾಕ್ಸಿಲ್ಲ, ಕರೆಕ್ಟಾಗಿ ಒಂದು ವ್ಯವಸ್ಥೆ ಇಲ್ಲ. ಒಂದು ಬಸ್ ರನ್ಗೆ ಆಗ್ಬೋದು, ಮತ್ತೆ ಇನ್ನೊಂದು ಆಗ್ಬೋದು, ಸ್ಕೂಲ್ ಸರ್ ಆಗ್ಬೋದು, ಒಂದ್ ಏನಾಗ್ಬೋದು, ಏನೇನು ಇಲ್ಲ. ಆಡಳಿತ ಮಂಡಳಿ ಫುಲ್ಲು ನಿರ್ಲಕ್ಷ್ಯ ವಹಿಸಿದೆ ಈ ವಿಚಾರದಲ್ಲಿ ಮಾತ್ರ.
ಅಲ್ಲ, ಈಗ ರೋಡ್ ಹೈಟ್ ಆಗಿದೆ ಅಂತ ಹೇಳ್ತೀರಾ, ಹೊಸ್ದಾಗ್ ಚರಂಡಿ ಮಾಡಿಲ್ಲ ಅಂತ ಹೇಳ್ತಿದ್ದೀರಾ?
ಚರಂಡಿ ಕ್ಲೀನೇ ಮಾಡಿಲ್ವಲ್ಲ, ಬರೀ ಫುಲ್ಲು ಕಟ್ಕೊಂಡಿದೆ, ಏನ್ ಮಾಡಕ್ಕಾಗತ್ತೆ?
ಹ್ಮ್ ಹ್ಮ್ ಹ್ಮ್
ಈ ತರ ಸಮಸ್ಯೆ ಫುಲ್ಲು ಆಗಿದೆ.
ತಮ್ದು ಏನ್ ಐಟಮ್ ಇತ್ತು ಸರ್? ಏನಾಗಿದೆ ಈಗ ಇಲ್ಲಿ?
ನಂದೊಂದು ಐದು ಲಕ್ಷ ರೂಪಾಯಿದ ಐಟಮ್ ಇತ್ತು, ಫುಲ್ ಸಿಮೆಂಟ್ ಐಟಮ್ ಇತ್ತು.
ಏನಿತ್ತು, ಏನ್ ಐಟಮ್ ಅದು? ಸಿಮೆಂಟ್. ಹ್ಮ್
ಸಿಮೆಂಟ್ ಐಟಮ್ ಅಲ್ಲಿ ಈ ತರ ಡ್ಯಾಮೇಜ್ ಆಗಿದೆ, ಫುಲ್ ನೆಂದೋಗಿದೆ.
ಫುಲ್ ನೆಂದೋಗಿದೆ ಸಿಮೆಂಟ್ ಅದು. ಹ್ಮ್ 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 ಹ್ಮ್
ನನ್ ನನ್ನ ಪ್ರಕಾರವಾಗಿ ಒಂದು ನಾಲ್ಕು ಲೇಯರ್ ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು ನೂರೈವತ್ತು ಚೀಲ ಡ್ಯಾಮೇಜ್ ಆಗಿದೆ.
ಹ್ಮ್ ನೂರೈವತ್ತು ಇನ್ನೂರು ಚೀಲ ಡ್ಯಾಮೇಜ್ ಆಗಿದೆ.
ನೂರೈವತ್ತರಿಂದ ಇನ್ನೂರು ಚೀಲ ಡ್ಯಾಮೇಜ್ ಆಗಿದೆ.
ಹ್ಮ್ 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 ಈಗಲೂ ನೀರು ನಿಂತಿದೆ ಒಳಗಡೆ.
ಈಗ ನಿಂತಿದೆ, ನೀವೇ ನೋಡ್ತಾ ಇದ್ದೀರಲ್ಲ ನೋಡಿ.
ಹ್ಮ್ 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 ತಮ್ಮ ಹೆಸರು?
ನನ್ನ ಹೆಸರು ರಾಘವೇಂದ್ರ ಅಂತ, ಟ್ರೆಂಡ್ಸ್ ಕಮ್ಯುನಿಕೇಶನ್.
ಫ್ರೀಡಮ್ ಫೈಟ್ ನಾರಾಯಣ್ ಶೆಟ್ರು ಅಂತೇಳಿ ಜಮಾನದಲ್ಲಿದ್ದರು. ಅವ್ರ ಮನೆ ಈಗ ಜಲಾಮೃತಗೊಂಡಿದೆ. ಯಾವ ಥರ ಇದೆ ಅಂದರೆ, ರಾಜಕಾಲುವೆಗಳೆಲ್ಲ ಮುಚ್ಚಿ ಅದನ್ನ ಇವತ್ತು ಯಾವ ಥರ ತೊಂದರೆ ಮಾಡ್ತಿದೆ ಅಂದರೆ, ಮುನ್ಸಿಪಲ್ ಆಫೀಸ್ನವರು ಮನೆಗೆ ಎಲ್ಲ ನೀರು ತುಂಬಿರೋದು. ಇವರು ಏನು ಕೆಲಸ ಮಾಡಿದ್ರು ಜನಸೇವೆಗೋಸ್ಕರ ಮಾಡ್ತಿಲ್ಲ, ಜನ ಹಾಳಾಗೋಗ್ಲಿ, ಮನೆಗಳು ಹಾಳಾಗೋಗ್ಲಿ ಅಂತ ಮಾಡ್ತಿರೋದು. ಮಳೆರಾಯ ಒಂದ್ಸರಿ ಕೋಪ್ಕೊಂಡ್ರೆ ಏನಾಗುತ್ತೆ ಅಂತ ಇದೇ ನಿದರ್ಶನ.
ನಾನು ವೆಂಕಟೇಶ್ ಅಂತ, ಇಲ್ಲೇ ಫೈವ್ ಸ್ಟಾರ್ ಹೂವಿನ ಕಸಲ್ಲಿ ಫೈವ್ ಸ್ಟಾರ್ ಅಂಗಡಿ, ಫೈವ್ ಸ್ಟಾರ್ ಅವರ ಮ್ಯಾನೇಜರು. ಎಂಟು ಗಂಟೆಗೆ ಸ್ಟಾರ್ಟ್ ಆಯಿತು ಮಳೆ, ಒಂಬತ್ತುವರೆ ತನಕ ಬಂತು. ಒಂಬತ್ತುವರೆ ತನಕ ಬಂತು. ಒಂಬತ್ತುವರೆ ಸ್ಟಾರ್ಟ್ ಆಯಿತು ಒಳಗಡೆ ನುಗ್ಗಕ್ಕೆ ನೀರು. ನೋಡಿ, ಎಲ್ಲ ನೋಡಿ ಬನ್ನಿ, ಫ್ರಿಡ್ಜು ಒಳಗಡೆ ಮಿಷಿನರೀಸು, ಸುಮಾರು ಎರಡೂವರೆ ಲಕ್ಷ ಮ- ಮೊತ್ತದ ಒಂದು ನಮಗೆ ಲಾಸ್ ಆಗಿದೆ. ಆ, ಎಲ್ಲ ಫುಲ್ ಮಿಷಿನರೀಸು ಎಲ್ಲ ಫುಲ್ಲು ವೇಸ್ಟ್ ಆಗಿದೆ. ಇದಕ್ಕೆ ತಕ್ಕಂಥ ಒಂದು ಪರಿಹಾರ ತಂದುಕೊಡ್ತೀವಿ.
ಏನ್ ಏಕಾಏಕಿ ನೀರು ನುಗ್ತಾ ಒಳಗಡೆ ಏನಾದ್ರು?
ಹಾಂ, ಬಂತು ಏಕಾಏಕಿ ನೀರು ಬಂತು ಸರ್. ನೋಡಿ ಸರ್, ಇಲ್ಲಿ ನೋಡಿ ಸರ್, ಅಲ್ಲಿ ಆ ಹೋಟೆಲ್ಲು, ನೆಕ್ಸ್ಟ್ ಅದಿಲ್ಲಿ
ಹ್ಮ್ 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 ಹ್ಮ್
ಆ ಫ್ರೂಟ್ಸು ಎಲ್ಲ ಎಲ್ಲ ಸರ್, ಎಲ್ಲ ಲಾಸ್ ಆಗಿದೆ.
ಹ್ಮ್
ಪ್ರತಿಯೊಂದು ಅಂಗಡಿ, ಬೀದಿ ಬದಿ ವ್ಯಾಪಾರಿಗಳು ಎಲ್ಲ ತೊಂದರೆ ಇದೆ ಸರ್.
ಹ್ಮ್ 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 ಎಷ್ಟು ಅಂಗಡಿಗಳಿದೆ ಇಲ್ಲಿ ಟೋಟಲ್?
ಸರ್, ಸುಮಾರು ಎಂಟತ್ತು ಅಂಗಡಿ ಮೇಲೆ ಇದಾಗಿದೆ ಸರ್.
ಹ್ಮ್ ಹ್ಮ್
ಅಲ್ಲಿ ಟೀ ಅಂಗಡಿಯವ್ರು ಇರ್ಬೋದು, ಇಲ್ಲಿ ಹೋಟ್ಲವ್ರು ಇರ್ಬೋದು, ಎಲ್ಲರಿಗೂ.
ಓಕೆ. ಏ ಆಗಲ್ಲ ಆಗಲ್ಲ, ಯಾಕೆ ಸಾಹಸ ಪಡ್ತೀಯಾ ಅಣ್ಣ? ಸಾಹಸ ಬೇಡ, ಅಲ್ಲೆಲ್ಲ ಹಾಕ್ಬಿಡು ಗಾಡಿ ಬೆಸ್ಟು. ಹೋಗಿಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಸುಮ್ನೆ ಇಂಜಿನ್ ಒಳಗೆ ನೀರ್ ಹೋದ್ರೆ.
ಅಪ್ಪಿ, ಒಳಗಡೆ ಒಳಗಡೆ ಓಡಾಡ್ನಾಗ ನೋಡು, ಅಲ್ಲಿ ಸ್ವಿಚ್ ಹಾಕು.
ಏಯ್, ಕರೆಂಟ್ ಹಾಕಕ್ ಬೇಡ.
ಅಲ್ಲೋ ಇದ್ದಪ್ಪೆ.
ತುಂಬ್ಕೊಂಡವೆ, ಫುಲ್ ತುಂಬ್ಕೊಂಡವೆ.
ಒಳಗಡೆ ನೀರವೇನಾ?
ಅವೇ ಅವೇ.
ಒಳಗಡೆ ನೀರವ?
ಹ್ಞೂ.
ಲೈಟಲ್ಲಿ ಲೈಟ್.
ಅಲ್ಲೇ ಐತಲ್ಲ ಸ್ವಿಚ್, ರೈಟ್ ಸೈಡ್ ಅಲ್ಲಿ. ಹರಿಜನ್ ರೈಟ್. ಅಪ್ಪಿ, ಒಳಗಡೆ ಒಳಗಡೆ ಓಡಾಡ್ನಾಗ ನೋಡು, ಅಲ್ಲಿ ಸ್ವಿಚ್ ಹಾಕು.
ಏಯ್, ಕರೆಂಟ್ ಹಾಕಕ್ ಬೇಡ.
ಅಲ್ಲೋ ಇದ್ದಪ್ಪೆ.
ತುಂಬ್ಕೊಂಡವೆ, ಫುಲ್ ತುಂಬ್ಕೊಂಡವೆ.
ಒಳಗಡೆ ನೀರವೇನಾ?
ಅವೇ ಅವೇ.
ಒಳಗಡೆ ನೀರವ?
ಹ್ಞೂ.
ಲೈಟಲ್ಲಿ ಲೈಟ್.
ಅಲ್ಲೇ ಐತಲ್ಲ ಸ್ವಿಚ್, ರೈಟ್ ಸೈಡ್ ಅಲ್ಲಿ. ಹರಿಜನ್ ರೈಟ್.
news Karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.